ಪಹಲ್ಗಾಮ್‌ನಲ್ಲಿ ಹಿಂದೂಗಳ ನರಮೇಧ ಖಂಡಿಸಿ ಶೇಡಬಾಳದಲ್ಲಿ ಮೌನಾಚರಣೆ, ಮೃತಪಟ್ಟವರಿಗೆ ಶ್ರದ್ಧಾಂಜಲಿ. ಕಾಶ್ಮೀರದ ಪಹಲ್ಗಾಮ್‌ನಲ್ಲಿ ಉಗ್ರರು ಹಿಂದೂ ಪ್ರವಾಸಿಗರ ಮೇಲಿನ ದಾಳಿ ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ಕಾಗವಾಡ ಮಂಡಲ ಹಾಗೂ ಶೇಡಬಾಳ ಪಟ್ಟಣದ ನಾಗರಿಕರಿಂದ ಬುಧವಾರ ದಿನಾಂಕ ಇಪ್ಪತ್ನಾಲ್ಕರಂದು ಕ್ಯಾಂಡಲ್ ಹಚ್ಚಿ ಮೃತಪಟ್ಟವರಿಗೆ ನಮನ ಸಲ್ಲಿಸಲಾಯಿತು.
ಶಾಪಿಂಗ್ ಸಖತ್ತಾಗಿದೆ ಅಲ್ವಾ?
ಹಾ ಡ್ಯಾಡ್. ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ ಮೈ ಟೈಪ್, ಲೈಕ್ this. ಫ್ಯಾಮ್ಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.
ಕಾಶ್ಮೀರದಲ್ಲಿ ಕಳೆದ ಎರಡು ದಿನಗಳ ಹಿಂದೆ ನಡೆದ ಅಮಾನವೀಯ ಉಗ್ರರ ಹೇಯ ಕೃತ್ಯವನ್ನ ಖಂಡಿಸಿ ಉಗ್ರರನ್ನು ಮಟ್ಟ ಹಾಕಬೇಕೆಂದು ಒತ್ತಾಯಿಸಲಾಯಿತು. ನಂತರ ಮೌನಾಚರಣೆ ಮಾಡಿ ಅಗಲಿದ ಆತ್ಮಗಳಿಗೆ ಶಾಂತಿ ಕೋರಲಾಯಿತು. ಈ ಸಮಯದಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಉತ್ಕರ್ಷ ಪಾಟೀಲ್, ಚಿಕ್ಕೋಡಿ ಜಿಲ್ಲಾ ಎಸ್ಟಿ ಮೋರ್ಚಾ ಜಿಲ್ಲಾ ಅಧ್ಯಕ್ಷ ಪ್ರವೀಣ್ ಕೆಂಪವಾಡೆ ಸೇರಿದಂತೆ ಪಟ್ಟಣ ಪಂಚಾಯತ್ ಸದಸ್ಯರಾದ ರಾಜು ಚೌಗ್ಲೆ, ಮಹಾಧವಲ್ ಯಾದವಾಡೆ, ಬಾಬು ಐನಾಪುರಿ, ರಾಮು ನರಸಾಯಿ ಹಾಗೂ ಊರಿನ ಹಿರಿಯ ಮುಖಂಡರಾದ ಕಿರಣ್ ಯಂದಗೌಡರ್, ಪ್ರಕಾಶ್ ಮಾಳಿ, ಸಚಿನ್ ಜಗತಾಪ್, ಬಾಪು ಜೈಗೌಡರ್, ಚಂದು ಜಾಧವ್, ಅಶೋಕ್ ಮಕ್ಕನವರ್, ಶ್ರೀಶೈಲ್ ಕಟಗೇರಿ, ಬಬನ್ ಮುಜಾವರ್, ಶಿವಕುಮಾರ್ ಶಿಂದೆ, ರಾಮು ಮಾಳ್ಗೆ, ಯುವಕರಾದ ಆಕಾಶ್ ಸೊಟ್ರಾಯಿ, ಮಾರುತಿ ಕೆಂಪುವಾಡೆ, ಸುರೇಶ್ ಮಾಳ್ಗೆ, ರಾಜು ಖಟಾವೆ, ಕಿರಣ್ ಗಸ್ತಿ, ಕಾರ್ತಿಕ್ ನಾಯಿಕ್ ಸೇರಿದಂತೆ ಇನ್ನೂ ಅನೇಕ ಹಿರಿಯ ನಾಗರಿಕರು ಹಾಜರಿದ್ದರು. ಪಂಚ್ ನ್ಯೂಸ್ಗಾಗಿ ಶೇಡಬಾಳದಿಂದ ವಿನೋದ್ ಸವದಿ.